ಸ್ನೇಹಿತರೆ, ಪಾಕಿಸ್ತಾನ ಭಾರತದೊಂದಿಗೆ ಸದಾ ಕಿರಿಕ್ ಮಾಡಿಕೊಳ್ಳುವಂತಹ ರಾಷ್ಟ್ರ ಇದೀಗ ಭಾರತಕ್ಕೆ ಒಂದು ಶಾಕಿಂಗ್ ಸುದ್ದಿಯನ್ನ ಕೊಟ್ಟಿದೆ. ಹಾಗಾದ್ರೆ ಏನಾದರೂ ದಾಳಿಯನ್ನೇನಾದರೂ ಮಾಡ್ತಾ ಪಾಕಿಸ್ತಾನ ಅಂದರೆ ಖಂಡಿತವಾಗಿಯೂ ಆ ಧೈರ್ಯ ಪಾಕಿಸ್ತಾನಕ್ಕಿಲ್ಲ. ಯಾಕಂದರೆ ಪಾಕಿಸ್ತಾನಕ್ಕೆ ಭಾರತ ಕೊಡ್ತಿರುವಂತಹ ಪೆಟ್ಟುಗಳು ಆ ರೀತಿಯಾಗಿವೆ. ಅಂತಹ ದಾಳಿಗೆ ಇದೀಗ ಪಾಕಿಸ್ತಾನ ಮುಂದಾಗೋದಿಲ್ಲ. ಅದೇ ಕಾರಣಕ್ಕೆ ಇದೀಗ ಪಾಕಿಸ್ತಾನದ ಹಾವಳಿ ಕಡಿಮೆ ಆಗಿದೆ. ಆದರೆ ಮತ್ತೊಂದು ವಿಚಾರದಲ್ಲಿ ಇದೀಗ ಭಾರತಕ್ಕೆ ಸವಾಲೆಸೆಯುವಂಥ ಕೆಲಸವನ್ನ ಪಾಕಿಸ್ತಾನ ಮಾಡಿದೆ. ಹಾಗಾದರೆ ಭಾರತಕ್ಕೆ ಶಾಕಿಂಗ್ ಸುದ್ದಿಯಾದಂತಹ ಆ ಸವಾಲು ಏನು, ಅದರಿಂದ ಭಾರತಕ್ಕೆ ಆಗುವಂತಹ ನಷ್ಟವಾದರೂ ಏನು, ಇದಕ್ಕಾಗಿ ಭಾರತದ ಬಳಿ ಒಂದು ಬ್ರಹ್ಮಾಸ್ತ್ರ ಕೂಡ ಇದೆ. ಹಾಗಾದ್ರೆ ಏನದು ಸ್ಟೋರಿ, ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ಭಾರತ ಪಾಪಿ ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಪೆಟ್ಟುಗಳು ಒಂದೆರಡಲ್ಲ. ಇನ್ನೆಂದೂ ಭಾರತದ ಸಹವಾಸಕ್ಕೆ ಬರಬಾರದು ಎನ್ನುವಂತಹ ರೀತಿಯಲ್ಲಿ ಭಾರತ ಒಂದರ ಮೇಲೆ ಒಂದು ಪೆಟ್ಟುಗಳನ್ನು ಕೊಡ್ತಿದೆ. ಅದೇ ಕಾರಣಕ್ಕೆ ಇದೀಗ ಪಾಕಿಸ್ತಾನದ ಅವಳಿ ಕೊಂಚ ಕಡಿಮೆಯಾಗಿದೆ. ಸ್ವಲ್ಪ ಭಯೋತ್ಪಾದನಾ ಚಟುವಟಿಕೆಗಳು ಕೂಡ ಇದೀಗ ನಿಂತಿವೆ. ಯಾಕಂದ್ರೆ ಭಾರತ ಇಡುತ್ತಿರುವಂತಹ ಹೆಜ್ಜೆಗಳು ಆ ರೀತಿಯಾಗಿವೆ. ಆದರೆ ಸ್ನೇಹಿತರೆ, ನೆನಪಿರಲಿ, ಇದೀಗ ಭಾರತಕ್ಕೆ ಒಂದು ರೀತಿಯ ಶಾಕ್ ನೀಡಲು ಪಾಕಿಸ್ತಾನ ಮುಂದಾಗಿದೆ. ಅದುವೇ ಬಾಸುಮತಿ ರೈಸ್ ವಾರ್. ಸ್ನೇಹಿತರೆ, ನಿಮ್ಗೆ ಅನ್ಸಿರಬಹುದು ಏನಪ್ಪ ಇದು ಬಾಸುಮತಿ ರೈಸ್ ವಾರ್ ಅನ್ನುವಂಥದ್ದು, ಅದನ್ನು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಸ್ನೇಹಿತರೆ, ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಬಾಸುಮತಿ ರೈಸನ್ನು ವಿದೇಶಗಳಿಗೆ ರವಾನೆ ಮಾಡುವಂತಹ ಎರಡು ಪ್ರಮುಖ ರಾಷ್ಟ್ರಗಳಂದರೆ ಒಂದು ನಮ್ಮ ಭಾರತ, ಮತ್ತೊಂದು ಪಾಕಿಸ್ತಾನ. ಸೊ ಆ ಕಾರಣದಿಂದ ಇವೆರಡೂ ರಾಷ್ಟ್ರಗಳು ಇದರಲ್ಲಿ ಈ ಮಾರುಕಟ್ಟೆಯಲ್ಲಿ ತನ್ನದೇ ಆದ ಪ್ರಾಬಲ್ಯವನ್ನು ಹೊಂದಿವೆ. ಅದಷ್ಟೇ ಅಲ್ಲದೆ ಇದೊಂದು ರೀತಿ ಸುಗಂಧ ಭರಿತವಾದಂತಹ ಅಕ್ಕಿಯಾಗಿರೋದ್ರಿಂದ ಇಡೀ ವಿಶ್ವದಲ್ಲಿ ಇದಕ್ಕೆ ಇನ್ನಿಲ್ಲದ ಬೇಡಿಕೆಗಳಿವೆ. ಇನ್ನು ಭಾರತದಲ್ಲಿ ಹತ್ತು ಮಿಲಿಯನ್ ಮೆಟ್ರಿಕ್ ಟನ್ಗಳಷ್ಟು ಭಾರತ ಉತ್ಪಾದನೆಯನ್ನು ಮಾಡ್ತಾ ಇದ್ರೆ ಅದರಲ್ಲಿ ಪ್ರಮುಖವಾಗಿ ಪಂಜಾಬ್, ಹರಿಯಾಣ ಇಲ್ಲಿ ಈ ಪ್ರದೇಶಗಳಲ್ಲಿ ಹೆಚ್ಚು ಬೆಳೆಯಲಾಗುತ್ತೆ. ಆದರೆ ಈ ಬಾರಿ ಪಾಕಿಸ್ತಾನ ಕೊಂಚ ಭಾರತಕ್ಕಿಂತ ಹೆಚ್ಚು ಮಿಲಿಯನ್ ಟನ್ಗಳ ಉತ್ಪಾದನೆ ಮಾಡುವ ಮೂಲಕ ಇದೀಗ ಭಾರತಕ್ಕೆ ಟಕ್ಕರ್ ಕೊಡುವಂತಹ ಸಾಧ್ಯತೆ ಹೆಚ್ಚಿದೆ. ಹೌದು ಸ್ನೇಹಿತರೆ, ಇನ್ನು india ಏನಿದೆ ಇಲ್ಲಿ ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಈ ಬಾರಿ ಸ್ವಲ್ಪ ಕಡಿಮೆ ಉತ್ಪಾದನೆ ಆಗಿದೆ. ಆದರೆ ಪಾಕಿಸ್ತಾನದಲ್ಲಿ ಹೆಚ್ಚು ಆಗಿದೆ. ಆ ಕಾರಣಕ್ಕೆ ಇದೀಗ ಪಾಕಿಸ್ತಾನದಲ್ಲಿ ಇದನ್ನು ಬಳಕೆ ಮಾಡುವವರು ಕೂಡ ಕಡಿಮೆ ಇರೋದ್ರಿಂದ ಇದೀಗ ಏನು ಮಾಡ್ತಾ ಇದೆ ಅಂದರೆ ಹೆಚ್ಚು ರಫ್ತನ್ನು ಮಾಡ್ತಿದೆ. ಇನ್ನು ಈ ಎರಡೂ ರಾಷ್ಟ್ರಗಳನ್ನು ಬಿಟ್ಟು ನೇಪಾಳ, ಶ್ರೀಲಂಕಾ, ಥೈಲ್ಯಾಂಡ್ ಕೂಡ ಈ ಉತ್ಪಾದನೆಯನ್ನು ಮಾಡ್ತವೆ. ಆದರೆ ಅಷ್ಟರ ಮಟ್ಟಿಗೆ ಮಾಡೋದಿಲ್ಲ. ಇನ್ನೊಂದು ವಿಚಾರ ಗೊತ್ತಿರೋ ಸ್ನೇಹಿತರೆ, ಈ ಬಾಸುಮತಿ ಅಕ್ಕಿ ಏನಿದೆ ಇದು ಬಾಸ್ ಎನ್ನುವಂತಹ ಒಂದು ಪದದಿಂದ ಬಂದಿರುತ್ತೆ. ಅಂದರೆ ಹಿಂದಿ ಪದ ಏನಿದೆ ಆ ಪದದಿಂದ ಬಂದಿರುತ್ತೆ. ಆಕ್ಚುಲಿ ಅಂದರೆ ಲಿಟ್ರಲ್ ಮೀನಿಂಗ್ ಏನಪ್ಪಾ ಅಂತ ನೋಡೋದಾದ್ರೆ ಇದೊಂದು ಸುಗಂಧ ಎನ್ನುವಂತಹ ಅರ್ಥವನ್ನು ಬರುತ್ತೆ. ಅಂದರೆ ಸುಗಂಧ ಭರಿತ ಅಕ್ಕಿ ಎನ್ನುವಂಥ ಅರ್ಥವನ್ನು ಬರುತ್ತೆ. ಇದಕ್ಕಾಗಿ ಈ ಪೇಟೆಂಟ್ಗಾಗಿ ಭಾರತ ಮತ್ತು ಪಾಕಿಸ್ತಾನ ಈ ಹಿಂದೆ ಒಂದು ರೀತಿ ಹೋರಾಟ ಮಾಡಿದ್ದು ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅಂದರೆ ಪಾಕಿಸ್ತಾನ ಇದು ನನಗೆ ಸಂಬಂಧಪಟ್ಟಿದ್ದು ಅಂತ ಅಂದರೆ, ಭಾರತ ಇದು ನನಗೆ ಸಂಬಂಧಪಟ್ಟಿದ್ದು ಅಂದರೆ ಎನ್ನುವಂಥ ಮಾತುಗಳನ್ನು ಹೇಳಿತು. ಅಂದರೆ ಪಂಜಾಬ್ ಏನಿದೆ, ಪಂಜಾಬ್ನಲ್ಲಿ ಇದನ್ನು ಮೂಲವಾಗಿ ಬೆಳೆಯಲಾಗುತ್ತೆ. ಅಲ್ಲಿ ಪಂಜಾಬ್ ಭಾಗ ಕೂಡ ಪಾಕಿಸ್ತಾನದಲ್ಲಿ ಇರೋದ್ರಿಂದ ಇದೊಂದು ರೀತಿ ಕಿರಿಕ್ ಆಗಿತ್ತು. ಇನ್ನು ಸ್ನೇಹಿತರೆ, ನಿಮಗೆ ಇನ್ನೊಂದು ವಿಚಾರ ಗೊತ್ತಿರಲಿ, ಭಾರತದ ಜನಸಂಖ್ಯೆ ಇರುವಂಥದ್ದು ನೂರ ನಲವತ್ತು ಕೋಟಿಗೂ ಅಧಿಕ. ಇನ್ನು ಪಾಕಿಸ್ತಾನದ ಜನಸಂಖ್ಯೆ ನೋಡೋದಾದ್ರೆ ಅದು ಜಸ್ಟ್ ಇಪ್ಪತ್ನಾಲ್ಕು ಕೋಟಿ ಜನಸಂಖ್ಯೆ ಮಾತ್ರ ಇದ್ದಾರೆ. ಸೊ ನಮ್ಮ ಭಾರತದಲ್ಲಿ ಹತ್ತು ಮಿಲಿಯನ್ ಟನ್ ಏನು ಮೆಟ್ರಿಕ್ ಟನ್ ಇದೆ, ಅಷ್ಟು ಉತ್ಪಾದನೆ ಮಾಡಿದ್ರು ಕೂಡ ಭಾರತದ ಬಳಕೆಗೆ ಅವಶ್ಯಕವಾಗಿರುತ್ತೆ. ಇನ್ನು ಪಾಕಿಸ್ತಾನದಲ್ಲಿ ಅಷ್ಟನ್ನು ಉತ್ಪಾದನೆ ಮಾಡಿದರೆ ಏನು ಮಾಡೋದು, ಅದನ್ನು ವಿದೇಶಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡ್ತಿದೆ. ಆದರೆ ಈ ಬಾರಿ ಅಡ್ಡದಾರಿಯನ್ನು ಹಿಡಿದಿದೆ. ಅಂದರೆ ತೀರಾ ಕಡಿಮೆ ಬೆಲೆಗೆ ಕೊಡುವ ಮೂಲಕ ಏನು ಭಾರತದ ಮಾರುಕಟ್ಟೆ ಏನಿದೆ ಅದನ್ನು ಕುಸಿಯುವಂತಹ ತಂತ್ರಕ್ಕೆ ಇದೀಗ ಪಾಕಿಸ್ತಾನ ಮುಂದಾಗಿದೆ. ಆದರೆ ಭಾರತ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಭಾರತ ಏನು ತನ್ನ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿದೆಯೋ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೆ. ಅಡ್ಡದಾರಿಯನ್ನಂತೂ ಹಿಡಿಯಲ್ಲ, ತಗೊಂಡ್ರೆ ತಗೊಳ್ಳಿ, ಬಿಟ್ಟರೆ ಬಿಡಿ, ನಮ್ಮ ಭಾರತದಲ್ಲಿಯೇ ಈ ಅಕ್ಕಿಯನ್ನು ಏನು ತಿನ್ನುವವರು ಇದ್ದಾರೆ ಎನ್ನುವಂಥದ್ದನ್ನು ಭಾರತ ಹೇಳ್ತಾ ಇದೆ. ಆದರೆ ಪಾಕಿಸ್ತಾನ ಒಂದು ರೀತಿ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಭಾರತದ ಮಾರುಕಟ್ಟೆ ಏನಿದೆ ಅದನ್ನು ಕಟ್ ಮಾಡುವಂತಹ ಇನ್ನಿಲ್ಲದ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಹಾಗಂತ ಇದನ್ನು ತಡೆಯೋಕ್ಕೆ ಸಾಧ್ಯವೇ ಇಲ್ವೇ ಅಂದರೆ ಖಂಡಿತವಾಗಿಯೂ ಭಾರತದ ಬಳಿ ಇದಕ್ಕೊಂದು ಬ್ರಹ್ಮಾಸ್ತ್ರವೇ ಇದೆ. ಆದರೆ ಅದನ್ನು ಪ್ರಯೋಗಿಸುವಂತಹ ಕೆಲಸವನ್ನು ಭಾರತ ಮಾಡ್ತಾ ಇಲ್ಲ. ಅದೇನಪ್ಪ ಆ ಬ್ರಹ್ಮಾಸ್ತ್ರ ಅಂತ ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಪಾಕಿಸ್ತಾನವನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ ಏನು ಈ ಪರಮಾಣು ಬಾಂಬ್ಗಳಿದೆ ಅದೆಲ್ಲವನ್ನ ಬಳಸೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ನಾವು ಈ ಹಿಂದೆ ಮಾಡಿಕೊಂಡಿರುವಂತಹ ಒಪ್ಪಂದಗಳೇನಿವೆ ಅವುಗಳನ್ನು ಪಾಲಿಸಿದರೆ ಸಾಕು, ಪಾಕಿಸ್ತಾನಕ್ಕೆ ಒಂದು ರೀತಿ ತಕ್ಕ ಪಾಠವನ್ನು ಕಲಿಸಬಹುದು. ಅದೇನಪ್ಪ ಅಂತಹ ಒಪ್ಪಂದ ಅಂತೀರಾ? ಖಂಡಿತವಾಗಿಯೂ ಇದೆ ಸ್ನೇಹಿತರೆ. ಈ ಪಂಜಾಬ್ ಏನಿದೆ ಅದು ಪಂಚನದಿಗಳ ನಾಡು ಅಂತ ಏನು ಕರಿತೀವಿ, ಅದೇ ರೀತಿ ಐದು ಏನು ನದಿಗಳಿವೆ ಅವುಗಳೊಂದಿಗೆ ಭಾರತ ಮತ್ತು ಪಾಕಿಸ್ತಾನ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಒಪ್ಪಂದವನ್ನು ಫಾಲೋ ಮಾಡಿದರೆ ಸಾಕು, ಪಾಕಿಸ್ತಾನ ಬರ್ಬಾದಾಗಿ ಬಿಡುತ್ತೆ. ಯಾಕಂದರೆ ನಮ್ಮ ದೇಶದ ನೀರನ್ನು ಬಳಸಿಕೊಂಡು ಅವರು ಈ ಬಾಸುಮತಿ ಅಕ್ಕಿಯನ್ನು ಬಳತಾ ಇರೋದಂಥದ್ದು ನಿಮಗೆ ಗೊತ್ತಿರುವಂಥ ವಿಚಾರ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಭಾರತದ ಮತ್ತು ಪಾಕ್ನ ನಡುವೆ ಐದು ನದಿಗಳಲ್ಲಿ ವಿವಾದವಿದೆ. ಅವುಗಳೇ ರಾಬಿ, ಸಟ್ಲೇಜ್, ಬಿಯಾಸ್, ಝೀಲಂ ಮತ್ತು ಚೀನಾಬ್ ಏನಿದೆ ಇವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿವಾದವನ್ನು ಸೃಷ್ಟಿ ಮಾಡುವಂಥವು. ಇದರಲ್ಲಿ ಸಿಂಧ್ ಇರ್ಬೋದು, ಝೀಲಂ ಇರ್ಬೋದು, ಝೀನಬ್ ಇರಬಹುದು. ಇದು ಪಾಕಿಸ್ತಾನಕ್ಕೆ ಭಾರತ ಬಿಟ್ಕೊಡ್ಬೇಕು ಎನ್ನುವಂಥ ಒಪ್ಪಂದವಾಗಿತ್ತು. ಅದರಲ್ಲಿ ಭಾರತ ಕೂಡ ಕೊಂಚ ಮಟ್ಟಿಗೆ ಉಪಯೋಗವನ್ನು ಮಾಡಬಹುದು. ಈ ನದಿಗಳನ್ನು ನೀರನ್ನೇ ಬಳಸಿಕೊಂಡು ಇದೀಗ ಅಲ್ಲಿನ ಏನು ಪಾಕಿಸ್ತಾನಿ ಏನು ಕೃಷಿಕರಿದ್ದಾರೆ ಅವರು ಕೃಷಿಯನ್ನು ಮಾಡ್ತಿದ್ದಾರೆ. ಬಾಸುಮತಿ ಅಕ್ಕಿಯನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಏನಾದರೂ ಇದೇ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಇದ್ದಿದ್ರೆ ಗತಿಯೇ ಬೇರೆ ಆಗೋದು. ಆದರೆ ಭಾರತ ಮಾತ್ರ ಇದನ್ನು ಮಾಡ್ತಾ ಇಲ್ಲ. ಯಾಕಂದರೆ ಭಾರತಕ್ಕೆ ಗೊತ್ತಿದೆ ಪ್ರಕೃತಿಗೆ ಎಷ್ಟು ಆದ್ಯತೆ ಕೊಡಬೇಕು ಹಾಗೂ ಮಾನವೀಯತೆಗೆ ಎಷ್ಟು ಆದ್ಯತೆ ಕೊಡಬೇಕು ಎನ್ನುವಂಥದ್ದು. ಆದರೂ ಕೂಡ ಸ್ನೇಹಿತರೆ, ಒಂದು ಎಚ್ಚರಿಕೆಯಿಂದ ಭಾರತ ಈ ಹಿಂದೆ ಒಂದು ಹೆಜ್ಜೆಯನ್ನು ಇಟ್ಟಿತ್ತು. ಅದು ಕೂಡ ಪಿ ವಿ ನರಸಿಂಹರಾವ್ ಏನು ಪ್ರಧಾನಿಯಾಗಿದ್ದರು ಆ ಸಮಯದಲ್ಲಿ. ಅಂದರೆ ಈ ನೀರನ್ನು ನಮ್ಮ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದ ರೈತರೇನಿದ್ದಾರೆ ಅವರಿಗೆ ಬಳಕೆ ಮಾಡಲು ಒಂದು ಡ್ಯಾಮನ್ನು ಕಟ್ಟಬೇಕು. ಅಂದರೆ ಆ ಮೂಲಕ ನಮ್ಮ ರೈತರೇನಿದ್ದಾರೆ ಪಂಜಾಬ್ ಅಂದರೆ ವೇಸ್ಟ್ ಆಗುವಂಥ ನೀರೇನಿದೆ ಅದನ್ನು ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದ ಏನು ರೈತರಿದ್ದಾರೆ ಅವರಿಗೆ ಕೊಡುವಂತಹ ಯೋಜನೆಯನ್ನು ಕೂಡ ಹಾಕೊಂಡಿದ್ರು. ಅದರ ಪ್ರಕಾರ ಮೂರು ಸಾವಿರ ಪಂಜಾಬ್ನ ರೈತರಿಗೆ ಹಾಗೂ ಮೂವತ್ತೆರಡು ಸಾವಿರ ಜಮ್ಮು ಕಾಶ್ಮೀರದ ರೈತರಿಗೆ ಅನುಕೂಲವಾಗುವಂಥ ಯೋಜನೆಯನ್ನು ಹಾಕಿಕೊಂಡಿದ್ರು. ಅದು ಇದೀಗ ಸಕ್ಸ್ ಅಂದರೆ ಒಂದು ರೀತಿ ಮಾಡು ಅಂದರೆ ನಿರ್ಮಾಣ ಮಾಡುವಂಥ ಕಾರ್ಯ ಬಹುತೇಕ ಪೂರ್ಣ ಹಂತಕ್ಕೆ ಬಂದಿದೆ. ಅದ್ಯಾವುದಪ್ಪ ಆ ಪ್ರಾಜೆಕ್ಟ್ ಅಂದರೆ ಶಹಾಪುರ ಕಂಡಿ ಪ್ರಾಜೆಕ್ಟ್ ಸ್ನೇಹಿತರೆ. ಒಂದು ವೇಳೆ ಈ ಪ್ರಾಜೆಕ್ಟ್ ಏನಾದರೂ ಉತ್ಪಾದನೆ ಆದರೆ ಭಾರತಕ್ಕೆ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಏನು ಟಿ ಎಮ್ ಸಿ ನೀರು ಸಿಗೋದ್ರಿಂದ ಈ ಇಬ್ಬರು ರೈತರು ಅಂದರೆ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದ ರೈತರೇನಿದ್ದಾರೆ ಅವರಿಗೆ ಅನುಕೂಲ ಆಗುವ ಸಾಧ್ಯತೆ ಇದೆ. ಅದರಿಂದ ಇದೀಗ ಭಾರತ ಇದರ ಬಗ್ಗೆ ಹೆಚ್ಚು ಏನು ಆಸಕ್ತಿಯನ್ನು ವಹಿಸ್ತಾ ಇದೆ. ಆದರೆ ಪಾಕಿಸ್ತಾನಕ್ಕೆ ಅಥವಾ ಪ್ರಕೃತಿಗೆ ಹೋಗುವಂತಹ ನೀರಿನ ಮೇಲೆ ಕಣ್ಣನ್ನು ಇಟ್ಟಿಲ್ಲ. ಯಾಕಂದರೆ ಭಾರತಕ್ಕೆ ಗೊತ್ತು, ಒಂದು ರೀತಿ ಮಾನವೀಯತೆಯನ್ನು ಕಾಪಾಡುವಂಥದ್ದು, ಶಾಂತಿಯನ್ನು ಕಾಪಾಡುವಂಥದ್ದು ಭಾರತದ ಗುಣವಾಗಿದೆ. ಆದರೆ ಸ್ನೇಹಿತರೆ, ನೆನಪಲ್ಲಿರಲಿ, ಭಾರತ ಪಾಕಿಸ್ತಾನಕ್ಕೆ ಅಷ್ಟೊಂದು ಏನು ನಿಯಂತ್ರಣವನ್ನು ಮಾಡ್ತಾ ಇಲ್ಲ. ಭಾರತ ಮನ್ಸು ಮಾಡಿದರೆ ಈ ಬಾಸುಮತಿ ಅಕ್ಕಿ ಏನನ್ನ ಬೆಳೀತಾ ಇದ್ದಾರೆ, ನಮ್ಮದು ನಮ್ಮದು ಹೀಗೆ ಎಲ್ಲ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ನದಿಯಿಂದ ಹೋಗುವಂತಹ ನೀರುಗಳಿಗೆ ಬ್ರೇಕ್ ಹಾಕಿದರೆ ಸಾಕು, ಈ ಬಾಸುಮತಿ ಅಕ್ಕಿಯನ್ನು ಬೆಳೆಯೋಕೆ ಆಗೋದಿಲ್ಲ ಎನ್ನುವಂಥ ರೀತಿ ಭಾರತ ಮಾಡುವಂತಹ ಪವರನ್ನು ಹೊಂದಿದೆ. ಆದರೆ ಭಾರತ ಇದರ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ತಿಲ್ಲ. ಯಾಕಂದರೆ ಕೇವಲ ಪಾಕಿಸ್ತಾನ ಈಗಾಗಲೇ ಬರ್ಬಾದಾಗಿರುವಂಥದ್ದು ನಿಮಗೆ ಗೊತ್ತಿರುವಂಥದ್ದು ವಿಚಾರವಾಗಿದೆ. ಆದರೆ ಪಾಕಿಸ್ತಾನ ಏನೋ ಬೆಳ್ಕೊಂಡು ಇದು ಮಾಡ್ತಾ ಇದೆ. ಬಟ್ ಅದನ್ನು ಸರಿಯಾದ ರೀತಿಯಲ್ಲಿ ಅಂದರೆ ಈ ಅಡ್ಡ ಮಾರ್ಗಗಳು ತೀರಾ ಕಡಿಮೆ ಬೆಲೆಗೆ ಕೊಟ್ಟು ಭಾರತಕ್ಕೆ ಒಂದು ರೀತಿ ಆತಂಕವನ್ನು ಸೃಷ್ಟಿ ಮಾಡುವಂತಹ ಕೆಲಸವನ್ನು ಮಾಡಬಾರ್ದು. ಬೆಳೀತಾ ಇದ್ದಾರೆ, ಬೆಳ್ಕೊಳ್ಳಿ, ಇಡೀ ವಿಶ್ವಕ್ಕೆ ಕೊಡ್ತಿದ್ದಾರೆ, ಕೊಡಲಿ. ಅದನ್ನು ಬಿಟ್ಟು ಭಾರತಕ್ಕೆ ಸವಾಲೆಸೆಯುವಂತಹ ಮೂರ್ಖತನಕ್ಕೆ ಮುಂದಾಗಬಾರ್ದು. ಒಂದು ವೇಳೆ ಮೂರ್ಖತನಕ್ಕೆ ಮುಂದಾದರೆ ಭಾರತದ ಬಳಿ ಏನಿದೆ, ಒಂದು ಬ್ರಹ್ಮಾಸ್ತ್ರ ಇದೆ, ಅದನ್ನು ಪ್ರಯೋಗ ಮಾಡಿದರೆ ಪಾಕಿಸ್ತಾನದ ಗತಿ ಮತ್ತೆ ಬರ್ಬಾದಾಗೋದ್ರಲ್ಲಿ ಡೌಟೇ ಇಲ್ಲ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion T V Kannada.